If you cannot take it on the chest, you cannot live by the heart. If you cannot take it on the chest, you cannot live by the heart. ಯಾವುದೇ ನಿಜವಾದ ಕೆಲಸಕ್ಕೆ ಕೈ ಹಾಕಿದಾಗ ನೋವು ಆಗದೇ ಇರಲಿ ಅನ್ನೋದು ಸಾಧ್ಯವೇ? ನಿಜವಾದ ಹಾದಿಯಲ್ಲಿ ನಡೆಯೋಣ ಅಂದ್ರೆ ತೊಂದರೆಗಳು ತಪ್ಪದೇ ಬರುತ್ತವೆ. ಜೀವನದ ಉನ್ನತ ಮಾತುಗಳಲ್ಲಿ, ಸತ್ಯವಾದ ಹೋರಾಟಗಳಲ್ಲಿ ನಾವು ಯಾಕೆ ಸೋಲ್ತೀವಿ? ನಾವು ಹೆದರ್ತೀವಿ, ನೋವು ಆಗುತ್ತೆ, ಗಾಯವಾಗುತ್ತೆ ಅಂತ. ಆ ನೋವು ನಮ್ಮನ್ನು ನಿಲ್ಲಿಸಬಾರದು. ಹೃದಯದಿಂದ ಕೆಲಸ ಮಾಡೋಣ, ಸತ್ಯವಾದ ಕೆಲಸ ಮಾಡೋಣ ಅಂದ್ರೆ ಅದರಲ್ಲಿ ಗಾಯವಾಗದೇ ಇರೋದು ಸಾಧ್ಯವೇ? ಬೀಳೋದು, ಬಿದ್ದುಕೊಂಡೇ ಇರುವುದು ಸುಲಭ. ಅದು ಆರಾಮದಾಯಕವೂ ಆಗಿರತ್ತೆ. ಆದರೆ ಎದ್ದು ನಿಲ್ಲೋದು ಯಾವಾಗಲೂ ಕಷ್ಟ, ಶ್ರಮ ಬೇಕಾಗುತ್ತೆ. ಆ ಶ್ರಮವೇ ನಿಜವಾದ ಬೆಳವಣಿಗೆಗೆ ದಾರಿ. ಒಂದು ವಿಷಯ ಚೆನ್ನಾಗಿ ನೆನಪಿಟ್ಟುಕೋ. ನಿನ್ನನ್ನು ಎಲ್ಲಾದರೂ ಗುಲಾಮನನ್ನಾಗಿ ಮಾಡಲಾಗ್ತಾ ಇದ್ದರೆ ಅಥವಾ ನೀನು ಎಲ್ಲಾದರೂ ಸೋಲ್ತಾ ಇದ್ದರೆ ಅದರ ಅರ್ಥ ಎದುರಿನವನು ಬಹಳ ಶಕ್ತಿಶಾಲಿ ಇದ್ದಾನೆ ಅಂತ ಅಲ್ಲ. ನಿಜವಾದ ಕಾರಣ ನೀನು ನೋವು ತಾಳೋದಕ್ಕೆ ಹೆದರಿದೀಯ. ಹೆದರಿದ ಮನಸ್ಸು ಸತ್ಯವನ್ನು ಒಪ್ಪಿಕೊಳ್ಳುವ ಧೈರ್ಯ ಮಾಡೋದಿಲ್ಲ. ಎದೆಯ ಮೇಲೆ ಗಾಯ ತಾಳೋಕಾಗದವನು ಜೀವನವನ್ನು ಹೃದಯದಿಂದ ಬದುಕೋಕೂ ಆಗಲ್ಲ.